ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕರಿಮಣಿ ಮಾಲೀಕನ ಟ್ರೆಂಡ್ ಕ್ರಿಯೇಟ್ ಆಗಿದೆ. ಸೊ ಆ ಟ್ರೆಂಡ್ ಕ್ರಿಯೇಟರ್ ಹಿಂದಿನ ಒಬ್ಬ ಹುಡುಗ Kanaka. ಸೊ ಕೊಟ್ಟೂರಿನ Kanaka ಈಗ ನಮ್ಮ ಜೊತೆ ಇದ್ದಾರೆ. ಸಹಜವಾಗಿ ಪ್ರತಿಯೊಬ್ರು ಕೂಡ ಆ ಹಾಡನ್ನ ಕೇಳಿದಿರಿ, ಪ್ರತಿಯೊಬ್ರು ಕೂಡ ಆ ಹಾಡನ್ನ ಗುನುಗ್ತಾ ಇದ್ರಿ. ಈ ಹಾಡು ಗುನುಗೋಕೆ ಕಾರಣ ಆಗಿದ್ದ ಹೇಗೆ? ಸೊ ಹಾಗಾದ್ರೆ ಕನಕನ ಈ ಕ್ರಿಯೇಟಿವಿಟಿ ಹಿಂದಿನ ಕತೆ ಏನು ಅನ್ನೋಂಥದ್ದನ್ನ ಕೇಳೋಕೆ ಈಗ Kanaka ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ, ಹೇಗಿದ್ದೀರಾ Kanaka ಅವರೇ?
ಸರ್ ನಮಸ್ತೆ, ಚೆನ್ನಾಗಿದ್ದೀವಿ ಸರ್, ನೀವು ಚೆನ್ನಾಗಿದ್ದೀರಾ?
ಎಸ್, ಖಂಡಿತ ಚೆನ್ನಾಗಿದ್ದೀವಿ. ಸಹಜವಾಗಿ ಒಂದು ಸಾಲು ಹೇಳ್ಬಿಡ್ತೀವಿ, ಬಟ್ ಅದು ಈ ಹಂತಕ್ಕೆ ಹೋಗುತ್ತೆ ಅಂತ ಕಲ್ಪನೆ ಕೂಡ ಇರಲ್ಲ. ಬಟ್ ಆ ಹಾಡನ್ನ ನಿಮ್ಮ ಮುಖಾಂತರ ಹೇಳ್ಸೋ ಮುಖಾಂತರ ನಿಮ್ಮ ಮಾತನ್ನ ಆರಂಭಿಸೋಣ. ಎಸ್, ಅದೇ ಸಾಲನ್ನ ಈಗ TV9 ಮುಖಾಂತರ ಗುನುಗೋದಾದ್ರೆ.
ಖಂಡಿತ ಸರ್. ಗುರು, ಒಂದ್ ಟೈಮಲ್ಲಿ ಹಾವಳಾಗೆ ಬಂದ್ಲು, ಹಾವಳಾಗೆ ಹೋದ್ಲು, ಆದ್ರೆ ಹೋಗುವಾಗ ಒಂದೇ ಒಂದು ಮಾತಾಡಿದ್ಲು ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ, Karimani Maleeka ನೀನಲ್ಲ, Karimani Maleeka ನೀನಲ್ಲ. Thank you sir.
S, ಈಗ ಗೊತ್ತಾಗಿರುತ್ತೆ ಕನಕನ ಈ ಕ್ರಿಯೇಟಿವಿಟಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಹೆಂಗ್ ಶುರು ಆಯ್ತು, ಇದೆಲ್ಲವೂ ಕೂಡ ಜನರಿಗೆ ಹೆಂಗ್ ತಲುಪ್ತು ಅನ್ನೋಂಥದ್ರ ಬಗ್ಗೆ ಸಾಕಷ್ಟು ಜನ ಮಾತನಾಡ್ತಾ ಇದ್ದಾರೆ. ಬಟ್ ಈ ಸಾಲುಗಳ ಹಿಂದೆ ಅವರ ಪ್ಲಾನ್ ಏನಾಗಿತ್ತು, ಹೆಂಗ್ ಶುರು ಆಯ್ತು, ಅವ್ರ ಜರ್ನಿ ಬಗ್ಗೆ ಮಾತಾಡ್ಸೋಣ. ಎಸ್ Kanaka, ಸಹಜವಾಗಿ ಅಂದ್ರೆ ಈಗ ಸಾಕಷ್ಟು Reels ನ ನೋಡ್ತಾ ಇರ್ತೀವಿ, ಬಟ್ ಈಗ 25 ವರ್ಷದ ಹಿಂದಿನ ಹಾಡನ್ನ ಯಾರಿಗೂ ಕೂಡ ಕಲ್ಪನೆ ಇರಲಿಲ್ಲ ಈ ಮಟ್ಟಕ್ಕೆ ಟ್ರೆಂಡ್ ಆಗುತ್ತೆ ಅನ್ನೋಂಥದ್ದು. ನಿಮ್ಗೆ ಇದ್ರ ಟ್ರೆಂಡ್ ಆಗುತ್ತೆ, ಇಷ್ಟು ದೊಡ್ಡ ಸಕ್ಸಸ್ ಸಿಗುತ್ತೆ ಅನ್ನೋಂಥ ಕಲ್ಪನೆ ಇತ್ತ? ಹೆಂಗ್ ಪ್ಲಾನ್ ಆಯ್ತು, ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅನ್ನೋಂಥದ್ದು?
ಸರ್, ಈಗ ನಾವು ಸಹಜವಾಗಿ Reels ಪ್ರತಿಯೊಂದು ಅಂದರೆ ವಾರಕ್ಕೊಂದು ಅಥವಾ 2 ದಿನಕ್ಕೊಂದು Reels ಅಪ್ಲೋಡ್ ಮಾಡೋದು ನನ್ನ ವಾಡಿಕೆ. ನಂದು ನೀವು ನೋಡಿರ್ತೀರ ನನ್ನ ವೀಡಿಯೋಗಳನ್ನ. ಒಂದು ಡೈಲಾಗ್ ಹೊಡಿತೀನಿ, ಆ ಡೈಲಾಗಿಗೆ ಒಂದು ಅದಕ್ಕೊಂದು ಪುಷ್ ಕೊಡೋಂಗೆ ಒಂದು Music ಹಾಕ್ತೀನಿ, ಇಲ್ಲ ಒಂದು ಸಾಂಗ್ ಹಾಕ್ತೀನಿ. ಹಾಗೆ ಒಂದು ಡೈಲಾಗ್ ರೆಡಿ ಮಾಡ್ಕೊಂಡಿದ್ದೆ. ಈ ಆದರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ ಮಗ, ಅದಕ್ಕೆ ಇದು ಓನಲ್ಲ ನೀನೆಲ್ಲ ಕರೆಕ್ಟಾಗಿ ಸಿಂಕ್ ಆಗೋದು. ಅಂದರೆ ನಾನು ಒಂದು ಡೈಲಾಗ್ ಮಾಡ್ಕೊಂಡ ತಕ್ಷಣ ಒಂದು ಸಾಂಗ್ ಪಟ್ ಅಂತ ತಲೆ ಬಂದ್ಬಿಡುತ್ತೆ, ಒಂದು Music ಆದರೂ ಬರುತ್ತೆ, ಅದಕ್ಕೆ ಆಪ್ಟು ಆಗಿರೋದು, ಇಲ್ಲ ಒಂದು ಸಾಂಗ್ ಆದರೂ ಬರುತ್ತೆ. ಇದು ಕರೆಕ್ಟಾಗಿ ಬಂತು. ಏ ಹೌದಾ, ಚೆನ್ನಾಗಿದೆ ಅಲ್ಲ, ಇದನ್ನೇ ಹಾಕೋಣ ಅಂತ ಅದು ಹಂಗೆ ಡೈಲಾಗ್ ಮಾಡಿದೆ, ಎಡಿಟಿಂಗ್ ಮಾಡಿದೆ, ಕರೆಕ್ಟಾಗಿ ಸಿಂಕ್ ಆಯಿತು. ನಮ್ಮ ಫ್ರೆಂಡ್ಸ್ಗೆಲ್ಲ ತೋರಿಸಿದೆ, ಏ ಚೆನ್ನಾಗಿದೆ ಮಗ, ಸಖತ್ತಾಗೈತೆ ಅಂದ್ರೆ ಹಾಕಿದೆ. ಒಂದೇ ವಾರಕ್ಕೆ Viral ಆಗೋಯ್ತು. ಈಗ ನಿಮ್ಮ ಮುಂದೆ ಕರ್ಕೊಂಬಂದು ಕೂರಿಸಿದೆ.
ಎಸ್, ಈಗ ಮುಂಚೆಯಿಂದ ನಿಮಗೆ ಈ ಥರದ Reels ಮಾಡೋಂಥ ಆಸಕ್ತಿ ಇತ್ತ, ಸಿನಿಮಾ ಬಗ್ಗೆ ಆಸಕ್ತಿ ಇತ್ತ, ಏನು ಮಾಡ್ತಾ ಇದ್ರಿ, ಹೆಂಗೆ ಈ ಕಡೆ ನಿಮಗೆ ಡೈವರ್ಟ್ ಆದ್ರಿ ಅನ್ನುವಂಥದ್ದು?
ಸರ್, ಮುಂಚೆಯಿಂದನೂ ನಾನು ಟಿಕ್ಟಾಕಿಂದನೂ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಟಿಕ್ಟಾಕ್ ಬ್ಯಾನ್ ಆದಮೇಲೆ ಮತ್ತೆ ಟಿಕ್ಟಾಕ್ ಬ್ಯಾನ್ ಆಗಿ 2 ವರ್ಷ ಆದಮೇಲೆ ಮತ್ತೆ Instagram ಇಗೆ ಬಂದೆ. ಅಂದರೆ ನಾನು ಸ್ಟಾರ್ಟಿಂಗ್ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಾಯಿದ್ದೆ, ಒಬ್ಬ ಸೆಟ್ ಬಾಯ್ ಆಗಿ. 6 ವರ್ಷದಿಂದ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೆಟ್ ಬಾಯ್ ಕೆಲಸ ಮಾಡ್ತಿದ್ದೆ. ಇಲ್ಲಿ ಲೈಫ್ ಇಲ್ಲ ಅಂತ ಗೊತ್ತಾಯಿತು. ಆಮೇಲೆ ಇಲ್ಲಿ ಸ್ವಲ್ಪ ಎಡಿಟಿಂಗ್, ವೀಡಿಯೋ ಎಡಿಟಿಂಗು, ಕ್ಯಾಮ್ರಾ ಸ್ವಲ್ಪ ಟೆಕ್ನಿಕಲ್ ಗೊತ್ತಿತ್ತು. ಹಾಗಾಗಿ ಊರಲ್ಲಿ ಹೋಗಿ ಫೋಟೋಗ್ರಫಿ ಮಾಡ್ಕೊಂಡಿದ್ದೀನಿ. ಬಿಡುವಿನ ಟೈಮಲ್ಲಿ ಶಾರ್ಟ್ ಫಿಲಿಮ್ ಮಾಡೋದು, Reels ವೀಡಿಯೋ ಮಾಡೋದು ನನ್ನ ವಾಡಿಕೆ.